ನಮಸ್ಕಾರ ಗೆಳೆಯರಿ, stock market Kannada ಚಾನಲ್ಗೆ ಸ್ವಾಗತ ಸುಸ್ವಾಗತ. ಗೆಳೆಯರಿ, ನೀವೆಲ್ಲರೂ ಈಗಾಗಲೇ ಇವತ್ತಿನ ನಮ್ಮ ಮಾರ್ಕೆಟ್ ಪರ್ಫಾರ್ಮೆನ್ಸ್ ಅನ್ನು ನೋಡಿರ್ಬೋದು. ನೋಡಿಲ್ಲ ಅಂದ್ರೂ ಪರವಾಗಿಲ್ಲ, ನಾವು ಈ ವಿಡಿಯೋದಲ್ಲಿ ಅದರ ಬಗ್ಗೆನೇ ಒಂದಷ್ಟು ವಿಚಾರವನ್ನು ತಿಳ್ಕೊಳ್ಳುವಂತ ಪ್ರಯತ್ನ ಮಾಡೋಣ. ಇವತ್ತು ನಮ್ಮ ಮಾರ್ಕೆಟ್ ಅಲ್ಲಿ ತುಂಬಾ ಒಳ್ಳೆ ಬೌನ್ಸ್ ಬ್ಯಾಕ್ ನೋಡ್ಲಿಕ್ಕೆ ಸಿಕ್ತು. ಆದರೆ ಹಿಂದಿನ ಕಾರಣಗಳು ಏನಿರ್ಬೋದು ಅನ್ನೋದನ್ನ ನಾವು ತಿಳ್ಕೊಳ್ಳುವಂತ ಪ್ರಯತ್ನವನ್ನ ಮಾಡೋಣ. ಗೆಳೆಯರೆ, ಮೊದಲಿಗೆ ಇವತ್ತಿನ ನಮ್ಮ ನಿಫ್ಟಿ ಪರ್ಫಾರ್ಮೆನ್ಸ್ ಅನ್ನು ನೋಡಿದರೆ ನೋಡಬಹುದು, ಇಂಡೆಕ್ಸ್ ಅಲ್ಲಿ ಇನ್ನೂರ ಐವತ್ನಾಲ್ಕು ಪಾಯಿಂಟ್ಸ್ ಅಥವಾ one point one five percent positive performance ಇದೆ. ಓಪನಿಂಗ್ ಫ್ಲಾಟ್ ಇತ್ತು ನೋಡಬಹುದು. ನಿನ್ನೆ ಕ್ಲೋಸಿಂಗ್ ಇಪ್ಪತ್ತೆರಡು ಸಾವಿರದ ಎಂಬತ್ತೆರಡು ಇದ್ರೆ ಓಪನಿಂಗ್ ನೋಡಬಹುದು ಇಪ್ಪತ್ತೆರಡು ಸಾವಿರದ ಎಪ್ಪತ್ಮೂರು. ಅಂದ್ರೆ ಫ್ಲಾಟ್ ಆಗಿ ಓಪನ್ ಆಯ್ತು. ಎಕ್ಸ್ಪೆಕ್ಟೇಷನ್ ಇತ್ತು. ಮಾರ್ನಿಂಗ್ ವಿಡಿಯೋದಲ್ಲಿ ನಾವು ಗಿಫ್ಟ್ ನಿಫ್ಟಿ ಪರ್ಫಾರ್ಮೆನ್ಸ್ ಅನ್ನು ನೋಡಿದಾಗ ಫ್ಲಾಟ್ ಆಗಿ ಟ್ರೇಡ್ ಆಗ್ತಾ ಇತ್ತು. ಬಟ್ ಏಷ್ಯನ್ ಮಾರ್ಕೆಟ್ಸ್ ಚೆನ್ನಾಗಿ ಟ್ರೇಡ್ ಆಗ್ತಾ ಇತ್ತು. ಅದಕ್ಕೆ ಒಂದು ಕಾರಣ ಕೂಡ ಇತ್ತು. ಎಸ್ಪೆಷಲಿ ನಿನ್ನೆ American markets big negative impact ಅನ್ನ ಕಂಡಿತ್ತು. ಹಾಗಾಗಿ ರಾತ್ರಿ ಪರ್ಫಾರ್ಮೆನ್ಸ್ ಅನ್ನು ನೋಡಿದಾಗ ಸ್ವಲ್ಪ ಭಯದ ವಾತಾವರಣ ಇತ್ತು, ನಾಳೆ ನಮ್ಮ ಮಾರ್ಕೆಟ್ ಯಾವ ರೀತಿ ರಿಯಾಕ್ಟ್ ಮಾಡ್ಬೋದು ಅಂತ. ಬಟ್ ಮಾರ್ನಿಂಗ್ ಪರ್ಫಾರ್ಮೆನ್ಸ್ ಅನ್ನು ನೋಡಿದಾಗ ಏಷ್ಯನ್ ಮಾರ್ಕೆಟ್ಸ್ ಅಲ್ಲಿ ಒಳ್ಳೆ ಪರ್ಫಾರ್ಮೆನ್ಸ್ ಇತ್ತು. ಜೊತೆಗೆ ಡೌ ಜೋನ್ಸ್ ಫ್ಯೂಚರ್ಸ್ ತುಂಬಾ ಪಾಸಿಟಿವ್ ಆಗಿ ಟ್ರೇಡ್ ಆಗ್ತಾ ಇತ್ತು. ಅದು ಪಾಸಿಟಿವ್ ಇಂಪ್ಯಾಕ್ಟ್ ಅನ್ನ ತಂತು ಅಂತ ಹೇಳ್ಬೋದು ಗ್ಲೋಬಲ್ ಮಾರ್ಕೆಟ್ಸ್ ನ ಮೇಲೆ. ಅದರ ಇಂಪ್ಯಾಕ್ಟ್ ನಮ್ಮ ನಿಫ್ಟಿ ಮೇಲೂ ಕೂಡ ಬಿತ್ತು. ಫ್ಲಾಟ್ ಆಗಿ ಓಪನ್ ಆದ್ರೂ ಆನಂತರ ತುಂಬಾ ಒಳ್ಳೆ ಪರ್ಫಾರ್ಮೆನ್ಸ್ ನೋಡ್ಲಿಕ್ಕೆ ಸಿಕ್ತು. ಇನ್ನು ಸೆನ್ಸೆಕ್ಸ್ ಪರ್ಫಾರ್ಮೆನ್ಸ್ ಅನ್ನು ನೋಡಿದ್ರೆ ಇಲ್ಲೂ ಕೂಡ ಫ್ಲಾಟ್ ಆಗಿ ಓಪನ್ ಇತ್ತು ನೋಡಬಹುದು. ನಿನ್ನೆ ಕ್ಲೋಸಿಂಗ್ ಎಪ್ಪತ್ತೆರಡು ಸಾವಿರದ ಒಂಬೈನೂರ ಎಂಬತ್ತೊಂಬತ್ತು, ಎಪ್ಪತ್ಮೂರು ಸಾವಿರದ ಐದು ಇವತ್ತಿನ ಓಪನಿಂಗ್. ಫ್ಲಾಟ್ ಆಗಿ ಓಪನ್ ಆಯ್ತು. ಆನಂತರ ಒಳ್ಳೆ ಪರ್ಫಾರ್ಮೆನ್ಸ್ ನೋಡ್ಲಿಕ್ಕೆ ಸಿಕ್ತು. ಏಳ್ನೂರ ನಲವತ್ತು ಪಾಯಿಂಟ್ಸ್ ಅಥವಾ one point zero one percent up ಅಲ್ಲಿ ಸೆನ್ಸೆಕ್ಸ್ ಕೂಡ ಕ್ಲೋಸಿಂಗ್ ಅನ್ನ ಕೊಟ್ಟಿದೆ. ಇನ್ನು ಬ್ರಾಡ್ ಮಾರ್ಕೆಟ್ ಇಂಡೈಸಸ್ ಗಳ ಕಡೆ ಬಂದ್ರೆ ನಿಫ್ಟಿ ನೆಕ್ಸ್ಟ್ ಫಿಫ್ಟಿನಲ್ಲಿ ತುಂಬಾ ಒಳ್ಳೆ ಪರ್ಫಾರ್ಮೆನ್ಸ್ ಬಂದಿದೆ. ಎರಡೂವರೆ ಪರ್ಸೆಂಟ್ ಗಿಂತ ಜಾಸ್ತಿ ಪಾಸಿಟಿವ್ ಅಲ್ಲಿ ನಿಫ್ಟಿ ನೆಕ್ಸ್ಟ್ ಫಿಫ್ಟಿ ಕ್ಲೋಸಿಂಗ್ ಅನ್ನ ಕೊಟ್ಟಿದೆ. ಮೊನ್ನೆ ಅಂದ್ರೆ ಶುಕ್ರವಾರದ ಸೆಷನ್ ಅಲ್ಲಿ ಇಷ್ಟೇ ದೊಡ್ಡ ನೆಗೆಟಿವ್ ಇಂಪ್ಯಾಕ್ಟ್ ಕೂಡ ಆಗಿತ್ತು. ಇವತ್ತು ಒಳ್ಳೆ ರಿಕವರಿಯನ್ನು ಕೂಡ ಮಾಡಿದೆ ನಿಫ್ಟಿ ನೆಕ್ಸ್ಟ್ ಫಿಫ್ಟಿನಲ್ಲಿ. ನಂತರ Nifty hundred one point three nine percent up ಅಲ್ಲಿ ಇದೆ. Nifty two hundred one point five six percent up ಆಗಿದೆ. ನಂತರ Nifty five hundred one point seven percent up ಆಗಿದೆ. ತುಂಬಾ ಒಳ್ಳೆ ಪರ್ಫಾರ್ಮೆನ್ಸ್ ನಿಫ್ಟಿ ಫಿಫ್ಟಿಯಿಂದ ನಿಫ್ಟಿ ಫೈವ್ ಹಂಡ್ರೆಡ್ ವರೆಗೂ ನೋಡ್ಲಿಕ್ಕೆ ಸಿಕ್ತು. ಒನ್ ಪರ್ಸೆಂಟ್ ಗಿಂತ ಜಾಸ್ತಿ ಇಂದ ಎರಡೂವರೆ ಪರ್ಸೆಂಟ್ ವರೆಗೂ ಪಾಸಿಟಿವ್ ಪರ್ಫಾರ್ಮೆನ್ಸ್ ಬಂದಿದೆ ನಿಫ್ಟಿ ಫಿಫ್ಟಿಯಿಂದ ನಿಫ್ಟಿ ಫೈವ್ ಹಂಡ್ರೆಡ್ ವರೆಗೂ. ಇನ್ನು ಮಿಡ್ ಕ್ಯಾಪ್ ಕಡೆ ಬಂದ್ರೆ ಮಿಡ್ ಕ್ಯಾಪ್ ಫಿಫ್ಟಿನಲ್ಲಿ two point five two percent positive ಇದೆ. ಅಂದ್ರೆ ಎರಡೂವರೆ ಪರ್ಸೆಂಟ್ ಪಾಸಿಟಿವ್ ಅಲ್ಲಿ ಕ್ಲೋಸಿಂಗ್ ಅನ್ನು ಕೊಟ್ಟಿದೆ. Mid cap hundred two point four two percent up ಅಲ್ಲಿ ಕ್ಲೋಸಿಂಗ್ ಅನ್ನು ಕೊಟ್ಟಿದೆ. Nifty mid cap one fifty two point four three percent up ಅಲ್ಲಿ ಕ್ಲೋಸಿಂಗ್ ಅನ್ನು ಕೊಟ್ಟಿದೆ. ಅಂದ್ರೆ ಮಿಡ್ ಕ್ಯಾಪ್ ಅಲ್ಲಿ ನಿಯರ್ಲಿ ಎರಡೂವರೆ ಪರ್ಸೆಂಟ್ ಪಾಸಿಟಿವ್ ಪರ್ಫಾರ್ಮೆನ್ಸ್ ಇವತ್ತು ನೋಡ್ಲಿಕ್ಕೆ ಸಿಕ್ಕಿದೆ. ಇನ್ನು ಸ್ಮಾಲ್ ಕ್ಯಾಪ್ ಕಡೆ ಬಂದ್ರೆ ಸ್ಮಾಲ್ ಕ್ಯಾಪ್ ಹಂಡ್ರೆಡ್ ಅಲ್ಲಿ nearly three percent positive performance ಇದೆ. ಸ್ಮಾಲ್ ಕ್ಯಾಪ್ ಫಿಫ್ಟಿನಲ್ಲಿ three point two three percent positive ಇದೆ. ಹಾಗೆ ಸ್ಮಾಲ್ ಕ್ಯಾಪ್ ಟೂ ಫಿಫ್ಟಿನಲ್ಲಿ two point seven one percent positive ಇದೆ. ಇವತ್ತು ಲಾರ್ಜ್ ಕ್ಯಾಪ್ ಅಂಡ್ ಮಿಡ್ ಕ್ಯಾಪ್ಗೆ ಕಂಪೇರ್ ಮಾಡಿದ್ರೆ ತುಂಬಾ ಒಳ್ಳೆ ಪರ್ಫಾರ್ಮೆನ್ಸ್ ಇವತ್ತು ಸ್ಮಾಲ್ ಕ್ಯಾಪ್ ಅಲ್ಲಿ ನೋಡ್ಲಿಕ್ಕೆ ಸಿಕ್ಕಿದೆ. ತುಂಬಾ ಒಳ್ಳೆ ರಿಕವರಿ ನೋಡ್ಲಿಕ್ಕೆ ಸಿಕ್ಕಿದೆ ಅಂತ ಹೇಳ್ಬೋದು ಸ್ಮಾಲ್ ಕ್ಯಾಪ್ ಷೇರುಗಳಲ್ಲಿ. ಇನ್ನು ಮೈಕ್ರೋ ಕ್ಯಾಪ್ ಪರ್ಫಾರ್ಮೆನ್ಸ್ ಅನ್ನು ನೋಡಿದ್ರೆ ಇಲ್ಲೂ ಕೂಡ ನಿಯರ್ಲಿ ತ್ರೀ ಪರ್ಸೆಂಟ್ ಅಪ್ ಅಲ್ಲಿ ಕ್ಲೋಸಿಂಗ್ ಅನ್ನು ಕೊಟ್ಟಿದೆ.
ತುಂಬಾ ಒಳ್ಳೆ performance small cap and micro cap ಅಲ್ಲಿ ಇವತ್ತು ನೋಡ್ಲಿಕ್ಕೆ ಸಿಕ್ಕಿದೆ. ಓವರ್ ಆಲ್ ಹೇಳ್ಬೇಕು ಅಂತಂದ್ರೆ ಎಲ್ಲ ಕಡೆ ಕೂಡ ಒಳ್ಳೆ ಬೌನ್ಸ್ ಬ್ಯಾಕ್ ಇವತ್ತು ನೋಡ್ಲಿಕ್ಕೆ ಸಿಕ್ಕಿದೆ. ಇನ್ನು ಸೆಕ್ಟೋರಲ್ ಇಂಡೈಸಸ್ ಗಳು ಯಾವ ರೀತಿ ಪರ್ಫಾರ್ಮ್ ಮಾಡಿದ್ವು ಅಂತ ನೋಡಿದ್ರೆ, ನಿಫ್ಟಿ ಬ್ಯಾಂಕ್ ಅಲ್ಲಿ ಹಾಫ್ ಪರ್ಸೆಂಟ್ ಪಾಸಿಟಿವ್ ಇದೆ. ಆಟೋ ತುಂಬಾ ಚೆನ್ನಾಗಿ ಪರ್ಫಾರ್ಮ್ ಮಾಡಿದೆ. Two point six percent up ಅಲ್ಲಿ ಕ್ಲೋಸಿಂಗ್ ಅನ್ನು ಕೊಟ್ಟಿದೆ. ನಿನ್ನೆ ನೆಗೆಟಿವ್ ಇಂಪ್ಯಾಕ್ಟ್ ಆಗಿತ್ತು ದೊಡ್ಡ ಮಟ್ಟದಲ್ಲಿ, ಹಾಗಾಗಿ ಇವತ್ತು ಅದರಲ್ಲಿ ಒಳ್ಳೆ ರಿಕವರಿಯನ್ನ ಮಾಡಿದೆ. ಫೈನಾನ್ಷಿಯಲ್ ಸರ್ವಿಸಸ್ ಸ್ವಲ್ಪ ಮಟ್ಟಿಗೆ ಫ್ಲಾಟಿಶ್ ಪರ್ಫಾರ್ಮೆನ್ಸ್ ಇದೆ. ಎಫ್ ಎಂ ಸಿ ಜಿ ಒಂದೂವರೆ ಪರ್ಸೆಂಟ್ ನಿಯರ್ಲಿ ಪಾಸಿಟಿವ್ ಇದೆ. I T more than two percent positive ಅಲ್ಲಿ ಕ್ಲೋಸಿಂಗ್ ಅನ್ನು ಕೊಟ್ಟಿದೆ. ಮೀಡಿಯಾ ತ್ರೀ ಪರ್ಸೆಂಟ್ ಪಾಸಿಟಿವ್ ಇದೆ. ಮೆಟಲ್ ಫೋರ್ ಪರ್ಸೆಂಟ್ ಪಾಸಿಟಿವ್ ಇದೆ. ತುಂಬಾ ಒಳ್ಳೆ ಪರ್ಫಾರ್ಮೆನ್ಸ್ ಕಂಡು ಬಂತ ಸೆಕ್ಟರ್ ಅಂತಂದ್ರೆ ಮೆಟಲ್ ಅಂತ ಹೇಳ್ಬೋದು. ಇವತ್ತು ಫೋರ್ ಪರ್ಸೆಂಟ್ ಅಥವಾ four point zero four percent up ಅಲ್ಲಿ ಕ್ಲೋಸಿಂಗ್ ಅನ್ನು ಕೊಟ್ಟಿದೆ. ಫಾರ್ಮಾ ಕೂಡ ಚೆನ್ನಾಗಿ ಪರ್ಫಾರ್ಮ್ ಮಾಡಿದೆ, ಒಂದೂವರೆ ಪರ್ಸೆಂಟ್ ಪಾಸಿಟಿವ್ ಇದೆ. ಪಿ ಎಸ್ ಯು ಬ್ಯಾಂಕ್ಗಳು ತ್ರೀ ಪರ್ಸೆಂಟ್ ಪಾಸಿಟಿವ್ ಅಲ್ಲಿ ಕ್ಲೋಸಿಂಗ್ ಅನ್ನು ಕೊಟ್ಟಿದ್ದಾವೆ. ಪ್ರೈವೇಟ್ ಬ್ಯಾಂಕ್ಸ್ ಕೂಡ ಹಾಫ್ ಪರ್ಸೆಂಟ್ ಅಪ್ ಆಗಿದ್ದಾವೆ. Realty two point three two percent up ಆಗಿದೆ. Health care one point six one percent up ಆಗಿದೆ. Consumer durables one point five eight percent up ಆಗಿದೆ. Oil and gas two point two six percent up ಆಗಿದೆ. ಎಲ್ಲ ಕಡೆ ಕೂಡ ಒಳ್ಳೆ ಪರ್ಫಾರ್ಮೆನ್ಸ್ ಬಂತು. ಎಸ್ಪೆಷಲಿ ಇವತ್ತು ಸ್ವಲ್ಪ ಹಿಂದೆ ಉಳಿದಿದ್ದ ಸೆಕ್ಟರ್ ಅಂತಂದ್ರೆ ಅದು ಫೈನಾನ್ಷಿಯಲ್ ಸರ್ವಿಸಸ್ ಅಂತ ಹೇಳ್ಬೋದು. ಇನ್ನೆಲ್ಲ ಕಡೆ ತುಂಬಾ ಒಳ್ಳೆ ಪರ್ಫಾರ್ಮೆನ್ಸ್ ಬಂದಿದೆ. ಹಾಫ್ ಪರ್ಸೆಂಟ್ ಇಂದ ನಾಲ್ಕು ಪರ್ಸೆಂಟ್ ವರೆಗೂ ಪಾಸಿಟಿವ್ ಪರ್ಫಾರ್ಮೆನ್ಸ್ ಇವತ್ತು ನಮ್ಮ ಸೆಕ್ಟೋರಲ್ ಇಂಡೈಸಸ್ ಗಳಲ್ಲಿ ನೋಡ್ಲಿಕ್ಕೆ ಸಿಕ್ಕಿದೆ. ಓವರ್ ಆಲ್ ಒಳ್ಳೆ ಬೌನ್ಸ್ ಬ್ಯಾಕ್ ನಮ್ಮ ಮಾರ್ಕೆಟ್ ಅಲ್ಲಿ ಇವತ್ತು ಬಂದಿದೆ. ಇದರ ಹಿಂದಿನ ಕಾರಣಗಳನ್ನು ನೋಡೋಕೆ ಮುಂಚೆ ನಾವು ಗ್ಲೋಬಲ್ ಮಾರ್ಕೆಟ್ ಕಡೆ ಸ್ವಲ್ಪ ಗಮನ ಹರಿಸಿ ಮುಂದುವರಿಯೋಣ. ಇದು ನಿನ್ನೆಯ ಅಮೆರಿಕನ್ ಮಾರ್ಕೆಟ್ ಪರ್ಫಾರ್ಮೆನ್ಸ್ ನೋಡ್ಬೋದು, ಯಾವ ರೀತಿ ಅಮೆರಿಕನ್ ಮಾರ್ಕೆಟ್ ನಿನ್ನೆ ಟ್ರೇಡ್ ಆಗಿದೆ ಅಂತ. ಇನ್ನು ಯುರೋಪಿಯನ್ ಮಾರ್ಕೆಟ್ಗಳ ಕಡೆ ಬಂದ್ರೆ S and P T S X ಹಾಗೂ ಬೋವೆಸ್ಪಾ ಮಾತ್ರ ನೆಗೆಟಿವ್ ಅಲ್ಲಿ ಟ್ರೇಡ್ ಆಗ್ತಿದೆ. ಇನ್ನ ಬೇರೆ ಮಾರ್ಕೆಟ್ಗಳನ್ನ ನೋಡ್ಬೋದು, ಡಾಕ್ಸ್ ಆಗ್ಬೋದು, ಎಫ್ ಟಿ ಎಸ್ ಸಿ ಆಗ್ಬೋದು, C A C, Euro stocks ಇವೆಲ್ಲನೂ ಕೂಡ ತುಂಬಾ ಒಳ್ಳೆ ಪರ್ಫಾರ್ಮೆನ್ಸ್ ಅನ್ನ ಮಾಡ್ತಾ ಇದಾವೆ. ಎಲ್ಲೂ ಕೂಡ ತುಂಬಾ ಕಡಿಮೆ ಪ್ರಮಾಣದ ಅಂತ ಏನಿಲ್ಲ ಪರ್ಫಾರ್ಮೆನ್ಸ್. ಹಾಫ್ ಪರ್ಸೆಂಟ್ ಇಂದ ಮೂರು, ಮೂರುವರೆ, ನಾಲ್ಕು ಪರ್ಸೆಂಟ್ ವರೆಗೂ ಪಾಸಿಟಿವ್ ಪರ್ಫಾರ್ಮೆನ್ಸ್ ಯುರೋಪಿಯನ್ ಮಾರ್ಕೆಟ್ಸ್ ಅಲ್ಲಿ ನೋಡ್ಲಿಕ್ಕೆ ಸಿಗ್ತಾ ಇದೆ. ಹಾಗೆ ಏಷ್ಯನ್ ಮಾರ್ಕೆಟ್ಗಳ ಪರ್ಫಾರ್ಮೆನ್ಸ್ ಅನ್ನು ನೋಡಿದ್ರು ಕೂಡ ಇಲ್ಲೂ ಕೂಡ ಚೆನ್ನಾಗಿದೆ. ಕೆಲವೊಂದು ಅಲ್ಲಲ್ಲೇ ಇಂಡೈಸಸ್ ಸ್ವಲ್ಪ ನೆಗೆಟಿವ್ ಅಲ್ಲಿ ಕ್ಲೋಸಿಂಗ್ ಅನ್ನು ಕೊಟ್ಟಿರಬಹುದು, ಬಟ್ ಮೆಜಾರಿಟಿ ಮಾರ್ಕೆಟ್ಸ್ ಇವತ್ತು ಪಾಸಿಟಿವ್ ಅಲ್ಲೇ ಟ್ರೇಡ್ ಆಗ್ತಿದ್ದಾವೆ, ಟ್ರೇಡ್ ಆಗಿದ್ದಾವೆ. ಓವರ್ ಆಲ್ ಗ್ಲೋಬಲ್ ಮಾರ್ಕೆಟ್ಸ್ ಇವತ್ತು ಪಾಸಿಟಿವ್ ಪರ್ಫಾರ್ಮೆನ್ಸ್ ಅನ್ನ ಕೊಡ್ತಿದ್ದಾವೆ ಅಂತ ಹೇಳ್ಬೋದು. ಹಾಗಾದ್ರೆ ಈ ರೀತಿ ಗ್ಲೋಬಲ್ ಲೆವೆಲ್ ಅಲ್ಲಿ ರಿಯಾಕ್ಷನ್ ಬರ್ಲಿಕ್ಕೆ ಕಾರಣ ಏನು? ಯೂಶಲಿ ಯಾವ್ದಾದ್ರು ಒಂದು ಸ್ಪೆಷಲ್ ಕಾರಣ ಇಲ್ಲ ಅಂದ್ರೆ ಈ ರೀತಿ ಒಳ್ಳೆ ಪರ್ಫಾರ್ಮೆನ್ಸ್ ನೋಡ್ಲಿಕ್ಕೆ ಸಿಗುವಂತ ಚಾನ್ಸಸ್ ತುಂಬಾ ಕಡಿಮೆ. ಯಾಕಂದ್ರೆ ಎಲ್ಲೋ ಒಂದು ಮಾರ್ಕೆಟ್ ಅಲ್ಲಿ ಅಪ್ ಆಗ್ಬೋದು, ಬಟ್ ಎಲ್ಲ ಮಾರ್ಕೆಟ್ ಹೋಲ್ಸೇಲ್ ಆಗಿ ಅಪ್ ಆಗುವಂತ ಚಾನ್ಸಸ್ ತುಂಬಾ ಕಡಿಮೆ ಇರುತ್ತೆ. ಈ ರೀತಿ ಪರ್ಫಾರ್ಮೆನ್ಸ್ ಬರಬೇಕು ಅಂತಂದ್ರೆ ಏನಾದ್ರೂ ಒಂದು ಸ್ಟ್ರಾಂಗ್ ರೀಸನ್ ಇರಲೇಬೇಕು. ಆ ರೀಸನ್ ಏನು ಅಂತ ನೋಡೋದಾದ್ರೆ ಗೆಳೆಯರು ನೋಡ್ಬೋದು, U S signals possible tariff relief for Canada, Mexico. ನಿನ್ನೆಯಿಂದ ಟ್ಯಾರಿಫ್ಸ್ ಜಾರಿಗೆ ಬಂದಿದ್ದಾವೆ, ಬಟ್ ಈಗ ಬರ್ತಿರುವಂತ ಸುದ್ದಿ ನೋಡ್ಬೋದು, ಬಹುಶಃ ಟ್ಯಾರಿಫ್ ರಿಲೀಫ್ ಅನ್ನ ಕೊಡ್ಬೋದು ಕೆನಡಾ ಹಾಗೂ ಮೆಕ್ಸಿಕೋಗೆ ಅಂತ. ಅದರಲ್ಲೂ ಯಾರಿಂದ ಬಂದಿದೆ ಈ ನ್ಯೂಸ್, ಅದು ಇಂಪಾರ್ಟೆಂಟ್ ಆಗುತ್ತೆ. ಇಲ್ಲೇ ನೋಡ್ಬೋದು, Trump aide signals possible retreat on tariffs.
ಟ್ರಂಪ್ ಕ್ಯಾಂಪ್ ಅಲ್ಲಿರುವಂತಹ ವ್ಯಕ್ತಿ ಕಡೆಯಿಂದನೇ ಬಂದಿರುವಂತ ಸುದ್ದಿ ಇದು. ಪಾಸಿಬಲ್ ರಿಟ್ರೀಟ್, ಹಂಡ್ರೆಡ್ ಪರ್ಸೆಂಟ್ ಮಾಡ್ತಾರೆ ಅಂತ ಹೇಳಿಲ್ಲ, ಪಾಸಿಬಲ್ ರಿಟ್ರೀಟ್ ಅಂತ ಹೇಳ್ತಾರೆ. ಇಲ್ಲೂ ಕೂಡ ನೋಡೋದು, Trump could give Canada Mexico tariff relief by today. ಇವತ್ತು ಸಿಗಬಹುದು ಅನ್ನುವಂತ ಎಕ್ಸ್ಪೆಕ್ಟೇಷನ್ ಕೂಡ ಇದೆ. ಅದು ಹೇಳ್ತಿರೋದು ಯಾರು ನೋಡ್ಬೋದು, ಯು ಎಸ್ ಕಾಮರ್ಸ್ ಸೆಕ್ರೆಟರಿ. ಅಂದ್ರೆ ಯಾವ ರೀತಿಯ ರಿಲೀಫ್ ಅನ್ನ ಕೊಡ್ತಾರೋ ಗೊತ್ತಿಲ್ಲ. ನಾನು ಈ ಹಿಂದೆ ಕೆಲವು ವಿಡಿಯೋಗಳಲ್ಲಿ ಮೆನ್ಷನ್ ಮಾಡಿದ್ದೆ. ಎಸ್ಪೆಷಲಿ ಯಾವ ಪ್ರಾಡಕ್ಟ್ ಅನ್ನ ನಾವು ಮ್ಯಾನುಫ್ಯಾಕ್ಚರ್ ಮಾಡ್ತಾ ಇದ್ದೀವಿ, ಅದೇ ಪ್ರಾಡಕ್ಟ್ ಹೊರಗಡೆಯಿಂದ ಕೂಡ ಬರ್ತಾ ಇದ್ರೆ ಅಂತಹ ಪ್ರಾಡಕ್ಟ್ ನ ಮೇಲೆ ಟ್ಯಾರಿಫ್ ಹಾಕೋದು ನಮ್ಮ ಡೊಮೆಸ್ಟಿಕ್ ಇಂಡಸ್ಟ್ರಿಗೆ ಸಪೋರ್ಟ್ ಮಾಡ್ದಂಗೆ. ಅದು ನಮಗೆ ಬಿಗ್ ಪಾಸಿಟಿವ್ ಆಗುತ್ತೆ. ಯಾಕಂದ್ರೆ ನಮ್ಮ ಇಂಡಸ್ಟ್ರೀಸ್ ಇರುವಂತ ಬಿಸ್ನೆಸ್ ಇಂಪ್ರೂವ್ ಆಗುತ್ತೆ, ನಮ್ಮ ಕಂಪನೀಸ್ಗೆ ಆದಾಯ ಜಾಸ್ತಿ ಆಗುತ್ತೆ. ಅದೇ ನಾವು ಮ್ಯಾನುಫ್ಯಾಕ್ಚರ್ ಮಾಡೋಕೆ ಆಗ್ತಿಲ್ಲ, ಎಲ್ಲವನ್ನು ಕೂಡ ಔಟ್ ಸೈಡ್ ಇಂದನೇ ತರಿಸ್ಕೊಳ್ತಿದೀವಿ ಅಂತಂದ್ರೆ ಅದ್ರ ಮೇಲೆ ಟ್ಯಾರಿಫ್ ಹೆಚ್ಚು ಮಾಡಿದ್ರೆ ನಮ್ಮ ಜನರಿಗೆ ಹೊಡೆತ ಕೊಡುತ್ತೆ, ಜೊತೆಗೆ ಅದು ಎಕಾನಮಿಗೂ ಕೂಡ ಅಡ್ವರ್ಸ್ ಇಂಪ್ಯಾಕ್ಟ್ ಅನ್ನ ಮಾಡುತ್ತೆ. ಈ ರೀತಿ ಯೋಚನೆ ಮಾಡಿ ಡಿಸಿಷನ್ ತಗೊಂಡ್ರೆ ಖಂಡಿತ ಟ್ಯಾರಿಫ್ಸ್ ತುಂಬಾ ಚೆನ್ನಾಗಿ ಯೂಸ್ ಆಗುತ್ತೆ. ಬಟ್ ನಾವು ಯೋಚನೆ ಮಾಡದೆ ಹೋಲ್ಸೇಲ್ ಆಗಿ ನಿಮ್ಮ ಮೇಲೆ ಟ್ಯಾಕ್ಸ್ ಹಾಕ್ತಿವಿ ಅಥವಾ ಟ್ಯಾರಿಫ್ ಹಾಕ್ತಿವಿ ಅಂತಂದ್ರೆ ಅದು ಎಕಾನಮಿಗೆ ಬಿಗ್ ಹೊಡೆತವನ್ನ ಕೊಡುತ್ತೆ. ಅದರಲ್ಲಿ ಡೌಟೇ ಇಲ್ಲ. ಹಲವು ಎಕನಾಮಿಸ್ಟ್ ವ್ಯಕ್ತಪಡಿಸ್ತಿರುವಂತ ಆತಂಕ ಇದೆ, ಎಸ್ಪೆಷಲಿ ಅಮೆರಿಕನ್ ಎಕನಾಮಿಸ್ಟ್ಸ್. ಯಾಕೆಂತಂದ್ರೆ ಹೋಲ್ಸೇಲ್ ಆಗಿ ನೀವು ಟ್ಯಾರಿಫ್ ಹಾಕ್ತಾ ಹೋದ್ರೆ ಪ್ರೈಸ್ ರೈಸ್ ಆಗುತ್ತೆ, ಪ್ರೈಸ್ ರೈಸ್ ಆದ್ರೆ ಎಕಾನಮಿ ಸ್ಲೋ ಡೌನ್ ಆಗುತ್ತೆ, ಜನರ ಹತ್ರ ದುಡ್ಡಿಲ್ದೆ. ಸೊ ಆ ರೀತಿ ಏನಾದ್ರೂ ಯೋಚನೆಗಳನ್ನ ಮಾಡಿ ಇವರು ಕೆಲವೊಂದು ಬದಲಾವಣೆಗಳನ್ನ ಮಾಡ್ತಾರ ಟ್ಯಾರಿಫ್ ವಿಚಾರದಲ್ಲಿ ಗೊತ್ತಿಲ್ಲ. ಬಟ್ ಈ ಒಂದು ಅಪ್ಡೇಟ್ಸ್ ಇವತ್ತು ಬಂದಿದೆ, ಅದು ಓವರ್ ಆಲ್ ಗ್ಲೋಬಲ್ ಮಾರ್ಕೆಟ್ಸ್ ಅಲ್ಲಿ ಸ್ವಲ್ಪ ಪಾಸಿಟಿವ್ ಇಂಪ್ಯಾಕ್ಟ್ ಅನ್ನ ಕ್ರಿಯೇಟ್ ಮಾಡಿದೆ ಅಂತ ಹೇಳ್ಬೋದು. ಎಸ್ಪೆಷಲಿ ಇದನ್ನ ಯೂ ಟರ್ನ್ ಅಂತ ಬೇಕಿದ್ರು ಕೂಡ ಕರಿಬಹುದು ಟ್ಯಾರಿಫ್ ವಿಚಾರದಲ್ಲಿ. ಹಾಗೆ ಇನ್ನು ನಮ್ಮ ಇಂಡಿಯಾಗೆ ಸಂಬಂಧಪಟ್ಟಂತೆ ಕೂಡ ಒಂದು ನ್ಯೂಸ್ ಇದೆ, ನೋಡ್ಬೋದು. As Trump tariffs target China and Canada, doors open for India. So ಯಾಕೆ ನೀವಿಲ್ಲಿ ನೋಡ್ಬೋದು, the U S imposing tariffs on Canada could create new opportunities for Indian exporters in various sectors. However, uncertainty looms as potential tariffs on Indian goods are anticipated, impacting trade relations with both the U S and China. ಅಂದ್ರೆ ಬೇರೆ ದೇಶಗಳ ಮೇಲೆ ಏನು ಟ್ಯಾರಿಫ್ ಅನ್ನ ಇಲ್ಲಿವರೆಗೂ ಹಾಕಿದ್ದಾರೆ, ಯು ಎಸ್ ಮೆಕ್ಸಿಕೋ ಮೇಲೆ, ಕೆನಡಾ ಮೇಲೆ, ಚೀನಾ ಮೇಲೆ, ಇನ್ ಕೇಸ್ ಆ ಕಂಪನೀಸ್ ಏನು ಎಕ್ಸ್ಪೋರ್ಟ್ ಮಾಡ್ತಿದಾವೆ ಅದೇ ಪ್ರಾಡಕ್ಟ್ ಅನ್ನ ನಮ್ಮ ಭಾರತೀಯ ಕಂಪನೀಸ್ ಯಾವ್ದಾದ್ರು ಎಕ್ಸ್ಪೋರ್ಟ್ ಮಾಡ್ತಾ ಇದ್ರೆ ಆ ಕಂಪನೀಸ್ಗೆ ಬೆನಿಫಿಟ್ ಆಗುವಂತ ಚಾನ್ಸಸ್ ಇರುತ್ತೆ. ಇನ್ನು ಇಂಡಿಯಾದ ಮೇಲೆ ಟ್ಯಾರಿಫ್ ಅನೌನ್ಸ್ ಆಗಿಲ್ಲ, ಆದ್ರೆ ಇಲ್ಲಿ ಪಾಸಿಬಿಲಿಟೀಸ್ ಏನಂತಂದ್ರೆ ಇನ್ ಕೇಸ್ ಸರ್ಕಾರ ಮಾತುಕತೆಗಳನ್ನಾಡಿ ಈಗ ಮೆಕ್ಸಿಕೋದಿಂದ ಬರುವಂತ ಪ್ರಾಡಕ್ಟ್ಸ್ ಮೇಲೆ ಇಪ್ಪತ್ತೈದು ಪರ್ಸೆಂಟ್ ಅಂದು ನಮ್ಮ ಇಂಡಿಯನ್ ಪ್ರಾಡಕ್ಟ್ಸ್ ಮೇಲೆ ಹತ್ತು ಪರ್ಸೆಂಟ್ ಅಥವಾ ಹದಿನೈದು ಪರ್ಸೆಂಟ್ ಹಾಕಿದ್ರು ಅಂತಂದ್ರೆ ಟೆನ್ ಪರ್ಸೆಂಟ್ ಗ್ಯಾಪ್ ಆಗುತ್ತೆ. ನಾನು ಉದಾಹರಣೆಗೆ ಹೇಳ್ತಾ ಇದ್ದೀನಿ, ಆಗುತ್ತೋ ಬಿಡುತ್ತೋ ಬೇರೆ ವಿಚಾರ, ಬಟ್ ಉದಾಹರಣೆಗೆ ಇದು ನಮ್ಮ ಇಂಡಿಯನ್ ಎಕ್ಸ್ಪೋರ್ಟರ್ಸ್ಗೆ ಬಿಗ್ ಪಾಸಿಟಿವ್ ಡೆವಲಪ್ಮೆಂಟ್ ಆಗಬಹುದು ಅಂತಹ ಚಾನ್ಸಸ್ ಕೂಡ ನಾವು ನೋಡೋಕೆ ಸಿಗುವಂತ ಅವಕಾಶಗಳು ಬಿಲ್ಡ್ ಆಗ್ತಾ ಇದೆ. ಈಗ ಸದ್ಯಕ್ಕಂತೂ ಅವರು ರೆಸಿಪ್ರೋಕಲ್ ಅಂತಿದ್ದಾರೆ, ರೆಸಿಪ್ರೋಕಲ್ ಟ್ಯಾರಿಫ್ ಅನ್ನ ಜಾರಿಗೆ ತರೋದು ಅಷ್ಟು ಈಸಿ ಅಲ್ಲ ಅನ್ನುವಂತ ಲೆಕ್ಕಾಚಾರಗಳು ಕೂಡ ಇದೆ. ಯಾಕೆಂತಂದ್ರೆ ಸಾವಿರಾರು ಪ್ರಾಡಕ್ಟ್ ಗಳನ್ನ ಎಕ್ಸ್ಪೋರ್ಟ್ ಇಂಪೋರ್ಟ್ ಮಾಡ್ತಾ ಇರ್ತೀವಿ. ಯಾವ ಪ್ರಾಡಕ್ಟ್ ಮೇಲೆ ಎಷ್ಟಿರುತ್ತೋ ಅದನ್ನ ಇನ್ನೊಂದು ಪ್ರಾಡಕ್ಟ್ ಮೇಲೆ ಅಷ್ಟೇ ಹಾಕಕ್ಕಾಗೋದಿಲ್ಲ. ಲೆಕ್ಕಾಚಾರಗಳು ತುಂಬಾನೇ ದೊಡ್ಡ ಮಟ್ಟದಲ್ಲಿ ಇರುತ್ತೆ. ಹಾಗಾಗಿ ಅಷ್ಟು ಈಸಿ ಅಲ್ಲ ಅದನ್ನ ಜಾರಿಗೆ ತರೋದು ಅನ್ನುವಂತ ಮಾತುಕತೆಗಳು ಕೂಡ ಇದೆ. ಬಟ್ ಮನಸ್ ಮಾಡಿದ್ರೆ ಯಾವುದು ಅಸಾಧ್ಯ ಅಲ್ಲ. ಸಮಯ ತಗೊಳ್ಬೋದು, ಬಟ್ ಅಸಾಧ್ಯ ಅಲ್ಲ. ಬಟ್ ಇನ್ ಕೇಸ್ ಸರ್ಕಾರ ಮಾತುಕತೆಗಳನ್ನಾಡಿ ಅಥವಾ ಚೀನಾ ಮೇಲೆ, ಮೆಕ್ಸಿಕೋ, ಕೆನಡಾ ಮೇಲೆ ಆಗ್ತಿರುವಂತ ಟ್ಯಾರಿಫ್ ನಮಗೆ ಅಪಾರ್ಚುನಿಟಿ ಆಗಬಹುದೇನೋ ಅನ್ನುವಂತ ಎಕ್ಸ್ಪೆಕ್ಟೇಷನ್ಸ್ ಕೂಡ ಈಗ ಜಾಸ್ತಿ ಆಗ್ತಾ ಇದೆ. ಇದೇ ಕಾರಣಕ್ಕೂ ಕೂಡ ಮಾರ್ಕೆಟ್ ಅಲ್ಲಿ ನಮಗೆ ಒಳ್ಳೆ ಪರ್ಫಾರ್ಮೆನ್ಸ್ ನೋಡ್ಲಿಕ್ಕೆ ಸಿಕ್ಕಿರ್ಬೋದು ಅನ್ನುವಂತ ಎಕ್ಸ್ಪೆಕ್ಟೇಷನ್ ಕೂಡ ಇದೆ. ಸೊ ನೋಡೋಣ, ಓವರ್ ಆಲ್ ನಮ್ಮ ಮಾರ್ಕೆಟ್ ಅಲ್ಲಂತೂ ತುಂಬಾ ಒಳ್ಳೆ ಪರ್ಫಾರ್ಮೆನ್ಸ್ ಇವತ್ತು ನೋಡ್ಲಿಕ್ಕೆ ಸಿಕ್ತು. ಜೊತೆಗೆ ಈ ಎರಡು ಕಾರಣಗಳ ಹೊರತುಪಡಿಸಿ ಕೂಡ ಇನ್ನು ಹಲವು ಕಾರಣಗಳಿರ್ತವೆ, ಸಣ್ಣ ಪುಟ್ಟ ಕಾರಣಗಳು. ಜೊತೆಗೆ ವ್ಯಾಲ್ಯೂಯೇಷನ್ಸ್ ಕೂಡ ತುಂಬಾ ಚೆನ್ನಾಗಿ ಇತ್ತೀಚೆಗೆ ಡೌನ್ ಆಗಿದೆ ಎಲ್ಲ ಕಂಪನೀಸ್ದು ಕೂಡ, ಲಾರ್ಜ್ ಕ್ಯಾಪ್ ಇಂದ ಸ್ಮಾಲ್ ಕ್ಯಾಪ್, ಮೈಕ್ರೋ ಕ್ಯಾಪ್ ವರೆಗೂ ಕೂಡ. ಯಾಕಂದ್ರೆ ಹೈ ಇಂದ ತುಂಬಾನೇ ಕರೆಕ್ಷನ್ ಸ್ಟಾಕ್ ಗಳಲ್ಲಿ ನೋಡ್ಲಿಕ್ಕೆ ಸಿಕ್ಕಿದೆ. ಬಟ್ ಒಂದು ಪಾಸಿಟಿವ್ ನ್ಯೂಸ್ ತಂತು, ಅದು ಬೇರೆ ಬೇರೆ ಸಣ್ಣ ಪುಟ್ಟ ನ್ಯೂಸ್ ಗಳನ್ನು ಕೂಡ ತನ್ನಲ್ಲಿ ಹಾಕೊಂಡು ಬಿಗ್ ಪಾಸಿಟಿವ್ ಆಯ್ತು ಅಂತಾನೆ ಹೇಳ್ಬೋದು ಇವತ್ತಿನ ಮಾರ್ಕೆಟ್ ಪರ್ಫಾರ್ಮೆನ್ಸ್. ನಂತರ ಈಗ ಬೈ ಮಾಡ್ಬೋದಾ ಅಂತ ಕೇಳೋರ್ಗೆ ತಾಳ್ಮೆ ಇರ್ಲಿ ಅಂತ ಹೇಳಲಿಕ್ಕೆ ಬಯಸ್ತೀನಿ ನಾನು. ಯಾಕಂದ್ರೆ ಒಂದು ದಿನದ ಪರ್ಫಾರ್ಮೆನ್ಸ್ ಅನ್ನು ನೋಡಿ ನಾವು ಡಿಸೈಡ್ ಮಾಡೋಕ್ಕಾಗೋದಿಲ್ಲ. ಯಾಕೆಂತಂದ್ರೆ ಇನ್ ಕೇಸ್ ನಾವು ಲಾಸ್ಟ್ ಸಿಕ್ಸ್ ಮಂತ್ಸ್ ಪರ್ಫಾರ್ಮೆನ್ಸ್ ಅನ್ನು ಓಪನ್ ಮಾಡಿದ್ರೆ ನೋಡಬಹುದು, ಇಲ್ಲೂ ಕೂಡ ಬೌನ್ಸ್ ಬ್ಯಾಕ್ ಬಂದಿತ್ತು, more than five percent bounce back ಬಂದಿತ್ತು. ನಂತರ ಇಲ್ಲೂ ಕೂಡ ಬೌನ್ಸ್ ಬ್ಯಾಕ್ ಬಂದಿತ್ತು ಟೂ ಪರ್ಸೆಂಟ್ ಗಿಂತ ಜಾಸ್ತಿ. ನಂತರ ಇಲ್ಲೂ ಕೂಡ ಬೌನ್ಸ್ ಬ್ಯಾಕ್ ಬಂದಿದೆ ನಿಯರ್ಲಿ ಫೋರ್ ಪರ್ಸೆಂಟ್. ಈ ರೀತಿ ಬೌನ್ಸ್ ಬ್ಯಾಕ್ ಗಳು ಈ ಹಿಂದೆ ಕೂಡ ಬಂದಿದ್ದಾವೆ. ಹಾಗಾಗಿ ತಾಳ್ಮೆ ಇರಲಿ, ಆತುರ ಬೇಡ. ಒಂದು ದಿನದ ಪರ್ಫಾರ್ಮೆನ್ಸ್ ಅನ್ನು ನೋಡಿ ನಾವು ಓವರ್ ಕಾನ್ಫಿಡೆಂಟ್ ಆಗೋದು ಬೇಡ, ತಾಳ್ಮೆ ಇರಲಿ. ಯಾಕಂದ್ರೆ ಟ್ರಂಪ್ ಅವರು ಎಲ್ಲ ಪಾಸಿಟಿವ್ ಪರ್ಫಾರ್ಮೆನ್ಸ್ ಅನ್ನ ಉಲ್ಟಾ ಮಾಡುವಂತ ಕೆಪಬಿಲಿಟಿಯನ್ನ ಹೊಂದಿದ್ದಾರೆ. ಹಾಗಾಗಿ ಅಲ್ಲಿಂದ ಯಾವ ನ್ಯೂಸ್ಗಳು ಬರ್ತಾವೋ ಅದ್ರ ಮೇಲೆ ಮಾರ್ಕೆಟ್ ಡಿಪೆಂಡ್ ಆಗುತ್ತೆ ರಿಯಾಕ್ಟ್ ಮಾಡೋದು. ಹಾಗಾಗಿ ತಾಳ್ಮೆಯಿಂದ ಕಾಯೋಣ, ಪರವಾಗಿಲ್ಲ. ಸ್ಟಾಕ್ಗಳು ಐದತ್ತು ಪರ್ಸೆಂಟ್ ಅಪ್ ಆದ್ರೂ ಕೂಡ ಪರವಾಗಿಲ್ಲ, ಬಟ್ ಡಿಕ್ಲೈನ್ ಆಗದಿರೋ ಅಂತ ಅಪಾರ್ಚುನಿಟೀಸ್ ಅನ್ನ ನಾವು ಹುಡುಕ್ಬೇಕು. ಹಾಗಾಗಿ ತಾಳ್ಮೆಯಿಂದ ಇದ್ರೆ ಬಹುಶಃ ನಮಗೆ ಒಳ್ಳೆ ಅವಕಾಶ ಸಿಗ್ಬೋದೇನೋ. ಅಟ್ಲೀಸ್ಟ್ ಮಾರ್ಕೆಟ್ ಕನ್ಸಾಲಿಡೇಟ್ ಆಗ್ಲಿ ಒಂದಷ್ಟು ದಿನ. ಈಗಲೂ ಕೂಡ ನಾವು ಡೌನ್ ಟ್ರೆಂಡ್ ಅಲ್ಲೇ ಇದೀವಿ, ಅಪ್ ಟ್ರೆಂಡ್ ಆಗ್ಲಿ ಅಥವಾ ಕನ್ಸಾಲಿಡೇಷನ್ ಆಗ್ಲಿ ಕಾಣ್ತಾ ಇಲ್ಲ. ಬಟ್ ಒಂದು ಒಳ್ಳೆ ಪಾಯಿಂಟ್ ಏನಪ್ಪಾ ಅಂತಂದ್ರೆ twenty two thousand two hundred level ಏನಿತ್ತು ಅದನ್ನ ಕ್ರಾಸ್ ಮಾಡಿ ಮೇಲಕ್ಕೆ ಬಂದಿದೆ. ಬಟ್ ನೋಡೋಣ ನಾಳೆ ನಾಡಿದ್ದು ಯಾವ ರೀತಿ ಪರ್ಫಾರ್ಮೆನ್ಸ್ ಇರುತ್ತೆ ಅಂತ. ಸರಿ ಗೆಳೆಯರೆ, ಮೇಜರ್ ಆಗಿ ಎರಡು ಕಾರಣಗಳು, ಇನ್ನು ಹಲವು ಸಣ್ಣ ಪುಟ್ಟ ಕಾರಣಗಳು ಇದ್ದೇ ಇರುತ್ತವೆ. ಮಾರ್ಕೆಟ್ ಯಾವತ್ತು ಒಂದು ಕಾರಣದ ಮೇಲೆ ನಿಂತಿರೋದಿಲ್ಲ, ಸಣ್ಣ ಪುಟ್ಟವು ಇದ್ದೇ ಇರುತ್ತವೆ. ಸರಿ ಗೆಳೆಯರೆ, ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂದ್ಕೊಳ್ತೀನಿ. ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಅಲ್ಲಿವರೆಗೂ ಜೈ ಹಿಂದ್, ಜೈ ಕರ್ನಾಟಕ.